ನಟಿ ಅದಿತಿ ಪ್ರಭುದೇವ ನಿಮಗೆಲ್ಲ ಗೊತ್ತೇ ಇದೆ, ಸಿನಿಮಾ ರಂಗದಲ್ಲಿ ಮೋಡಿ ಮಾಡಿದಂಥ ಮೋಹಕ ಚೆಲುವೆ ಅಂತಾನೆ ಹೇಳಬಹುದು. ಹೌದು ಸ್ನೇಹಿತರೆ, ಅದಿತಿ ಪ್ರಭುದೇವ ಅವರು ಕೊಂಚವೇ ಸಿನಿಮಾ ರಂಗದಿಂದ ದೂರ ಉಳಿದಿದ್ದಾರೆ ಅಂತಾನೆ ಹೇಳಬಹುದು. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಹಾಗೂ ಅವರ ಅಭಿಮಾನಿಗಳ ಜೊತೆ ಸದಾ ಸಂಪರ್ಕದಲ್ಲಿದ್ದಾರೆ. ಅದಿತಿ ಪ್ರಭುದೇವ ಅವರು ಇತ್ತೀಚೆಗೆ ಗರ್ಭಿಣಿಯಾಗಿದ್ದಾಗ ಕೆಲವು ಟಿಪ್ಸ್ ಹಾಗೂ ಸಲಹೆಗಳನ್ನು ನೀಡುತ್ತಿದ್ದರು. ಈಗ ತಾಯ್ತನದ ಖುಷಿಯಲ್ಲಿದ್ದರೂ ಕೂಡ ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ರಾಜಾರಾಣಿ ಶೋಗೆ ಜಡ್ಜ್ ಆಗಿ ಆಗಮಿಸಿದ್ದಾರೆ. ಈ ಶೋನಲ್ಲಿ ಅದಿತಿ ಪ್ರಭುದೇವ ಅವರಿಗೆ ಕೆಲವು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಈ ಶೋನಲ್ಲಿ ಅದಿತಿ ಪ್ರಭುದೇವ ಅವರ ಪತಿ ಯಶಸ್ ಪಟ್ಲಾ ಅವರನ್ನು ಅತಿಥಿಯಾಗಿ ಕರೆಸಿಕೊಂಡಿದ್ದಾರೆ. ಪತಿ ಜೊತೆನೆ ಅದಿತಿ ಪ್ರಭುದೇವ ಅವರಿಗೆ ಕೆಲವು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಆ ಪ್ರಶ್ನೆಗಳಿಗೆ ಕೊಟ್ಟ ಉತ್ತರ ನೋಡಿ ಶ್ರುತಿ ಹಾಗೂ ತಾರಾ ಮೇಡಮ್ ಅವರು ಫುಲ್ ಶಾಕ್ ಆಗಿದ್ದಾರೆ. ಹಾಗಾದ್ರೆ ಅದಿತಿ ಪ್ರಭುದೇವ ಹೇಳಿದ್ದೇನು, ಅದೆಲ್ಲ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಯಾರು ಕೂಡ ಸ್ಕಿಪ್ ಮಾಡಬೇಡಿ, ಕೊನೆವರ್ಗ ಈ ವಿಡಿಯೋ ನೋಡಿ, ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು ಸ್ನೇಹಿತರೆ, ಅದಿತಿ ಪ್ರಭುದೇವ ಅವರಿಗೆ ಮಗುವಾಗಿ ಕೇವಲ 2 ತಿಂಗಳಾಗಿದೆ. ಅಷ್ಟರಲ್ಲೇ ಅವರ ಕೆಲಸದತ್ತ ಬಂದಿದ್ದಾರೆ. ಕೆಲವು ಈ ಪ್ರಶ್ನೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಅದಿತಿ ಪ್ರಭುದೇವ ಅವರ ಬಗ್ಗೆ ಹಲವಾರು ಕಾಮೆಂಟ್ಗಳು ಹರಿದಾಡುತ್ತಿದ್ದವು. ಮಗುವನ್ನು ಬಿಟ್ಟು ಇಷ್ಟು ಬೇಗ ಮತ್ತೆ ಟಿವಿ ಕಾರ್ಯಕ್ರಮಕ್ಕೆ ಬರಬೇಕಿತ್ತ ನೀವು ಅಂತ ಎಲ್ಲ ಪ್ರಶ್ನೆ ಕೇಳಲಾಗಿತ್ತು. ಅದಕ್ಕೆಲ್ಲ ಅದಿತಿ ಪ್ರಭುದೇವ ಅವರು ಉತ್ತರ ಕೊಟ್ಟಿದ್ದಾರೆ. ಆದರೆ ತನ್ನ ಪತಿ ಹಾಗೂ ಅದಿತಿ ಪ್ರಭುದೇವ ಮೊದಲ ಬಾರಿ, ಅಂದರೆ ಮಗುವಾದ ಮೊದಲ ಬಾರಿ ಟಿವಿ ಕಾರ್ಯಕ್ರಮದಲ್ಲಿ ಅವರ ಮನದಾಳದ ಆಸೆಯನ್ನು ಹಂಚಿಕೊಂಡಿದ್ದಾರೆ. ಇದರಲ್ಲಿ ಕೆಲವು ಪ್ರಶ್ನೆಗಳನ್ನು ಕೇಳಲಾಗಿತ್ತು. ಅದಿತಿ ಪ್ರಭುದೇವ ಹಾಗೂ ಅವರ ಪತಿ, ನಿಮ್ಮಿಬ್ಬರಲ್ಲಿ ತುಂಬ ರೊಮ್ಯಾಂಟಿಕ್ ಯಾರು ಅಂತ ಪ್ರಶ್ನೆ ಕೇಳಿದ್ದಾರೆ. ಅದಕ್ಕೆ ಅದಿತಿ ಪ್ರಭುದೇವ, ಹೌದು, ಇದರಲ್ಲಿ ತುಂಬ ರೊಮ್ಯಾಂಟಿಕ್ಕು ನನ್ನ ಪತಿ, ಯಾಕಂದರೆ ವರ್ಷ ಆಗೋದ್ರೊಳಗೆ ಒಂದು ಮಗು ಕೊಟ್ಟಿದ್ದಾರೆ, ಇದರಲ್ಲೇ ಗೊತ್ತಾಗಲ್ವಾ ತುಂಬ ರೊಮ್ಯಾಂಟಿಕ್ ಯಾರು ಅಂತ ಪತಿಯ ಕಾಲೆಳೆದಿದ್ದಾರೆ. ಇದನ್ನು ಕೇಳಿದ ಜಡ್ಜಸ್ ಅಂದರೆ ತಾರಾ ಹಾಗೂ ಶ್ರುತಿ ಮೇಡಮ್ ಫುಲ್ ಶಾಕ್ ಆಗಿದ್ದಾರೆ. ಅದಿತಿ ಪ್ರಭುದೇವ ಹೇಳಿದ ಉತ್ತರ ಕೇಳಿ ತಾರಾ ಮೇಡಮ್ ಹಾಗೂ ಶ್ರುತಿ ತುಂಬ ನಕ್ಕಿ, ಏನಮ್ಮ ನೀನು ಓಪನ್ ಆಗಿ ಈ ಥರ ಹೇಳ್ತೀಯಾ ಅಂತ ಶ್ರುತಿ ಮೇಡಮ್ ಹೇಳಿದ್ದಾರೆ. ಏನೇ ಆಗಲಿ, ಹೀಗೆ ಖುಷಿ ಖುಷಿಯಾಗಿ 100 ಕಾಲ ಅದಿತಿ ಪ್ರಭುದೇವ ಹಾಗೂ ಪತಿ ಚೆನ್ನಾಗಿರಲಿ ಅಂತ ನಾವು ನೀವು ಕೂಡ ಕೇಳ್ಕೊಳ್ಳೋಣ. ಅದಿತಿ ಪ್ರಭುದೇವ ಅವರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.